Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದೆ. ಇವಾಗ ಜಸ್ಟ್ ಸ್ನಾನ ಮುಗಿಸ್ಕೊಂಬಂದು ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಜೋಡಿಸ್ಕೊತಾ ಇದ್ದೀನಿ. ಪೂಜೆ ಕೂಡ ಆಯಿತು. ಪೂಜೆ ಆದಮೇಲೆ ನಾನಿಲ್ಲಿ ಟಿಫನ್ ಮಾಡೋದಕ್ಕಂತ ಬಂದೆ. ಫಸ್ಟು ಟಿಫನ್ ಮಾಡಿಬಿಡ್ತೀನಿ, ಮತ್ತು ಹಾಗೆ ಸ್ವಲ್ಪ ಟೀ ಮಾಡೋದಕ್ಕೂ ಕೂಡ ಇಟ್ಬಿಡ್ತೀನಿ. ಟೀ ಮಾಡೋದು ಕೂಡ ಇವತ್ತು ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಫಸ್ಟು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿ ಆಮೇಲೆ ಮಾಡ್ತೀನಿ ಅಂತ ಹೇಳಿ ನಾನೇನು ಮಾಡಿರಲಿಲ್ಲ. ಹಾಲೆಲ್ಲ ತಂದು ಕಾಯಿಸಿ ಇಟ್ಟಿದ್ವಿ. ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿಬಿಟ್ಟು ಬಂದಲ್ಲ, ಇವಾಗ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ತುಂಬ ಜನ ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಹಾಗಾಗಿ ಇವತ್ತು ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಒಂದು ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ರಾತ್ರಿ ಅನ್ನ ಕೂಡ ಉಳಿದಿತ್ತು, ಹಾಗೆ ಸ್ವಲ್ಪ ಬಿಸಿ ಅನ್ನ ಕೂಡ ಮಾಡಿಕ್ಕಿದ್ದೀನಿ. ರಾತ್ರಿ ಅನ್ನ ಅಂದರೆ ಇವಾಗ ತಿನ್ನೋದಕ್ಕೆ ಸರಿ ಹೋಗುತ್ತೆ. ಬಿಸಿ ಅನ್ನ ಮತ್ತು ಅವನಿಗೆ ಲಂಚ್ ಬಾಕ್ಸಿಗೆ ಕಟ್ಟೋದಕ್ಕೂ ಅದಕ್ಕೂ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ನಾನಿಲ್ಲಿ ಎರಡು ಮಾಡ್ತಾಯಿದ್ದೀನಿ. ಈಗೀಗ ಯಾಕೋ ಅಜಯ್ ಚಿತ್ರಾನ್ನ ಇಷ್ಟಪಡ್ತಾ ಇದ್ದಾನೆ. ಫಸ್ಟೆಲ್ಲ ಇಷ್ಟಪಡ್ತಾ ಇರಲಿಲ್ಲ, ಬೇಡ ಅಂತ ಹೇಳ್ತಾ ಇದ್ದ. ಬಟ್ ಇವಾಗ ಅವ್ನಿಗೆ ಯಾಕೋ ಅದು ಟೇಸ್ಟ್ ಅಂತ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ಇಲ್ಲ ಮಾಡು ಅಂತ ಹೇಳ್ತಾನೆ. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಮಕ್ಕಳು ಏನು ಇಷ್ಟಪಡ್ತಾರೋ ಅದನ್ನು ಮಾಡಿಕೊಡೋದು ಬೆಸ್ಟ್ ಅಲ್ವಾ? ನಮಗೆ ಇಷ್ಟ ಆಗಿರೋದನ್ನ ಮಾಡಿಕೊಟ್ರೆ ಅವ್ರು ತಿನ್ನೋದು ಇಲ್ಲ, ಅದಕ್ಕೋಸ್ಕರ ಒಂದೊಂದು ಸಲ ತಿಂತಾರೆ, ಒಂದೊಂದು ಸಲ ತಿನ್ನದೇನೂ ಇರ್ಬೋದು. ಹಾಗಾಗಿ ಅವ್ರಿಗೆ ಏನು ಇಷ್ಟನೋ ಅದನ್ನು ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ತುಂಬ ಸಲ ನೋಡಿದ್ದೀನಿ, ಏನಂದರೆ ನಮ್ಗೆ ಇಷ್ಟ ಆಗಿರೋದನ್ನ ತಿನ್ನಲಿ ಅಂತ ಹೇಳ್ಬಿಟ್ಟು ನಾನು ಮಾಡಿಕೊಟ್ಟಾಗ ಅವ್ನು ತಿಂದೇನೆ ಹಾಗೆ ಬಂದಿರ್ತಾನೆ. ಹಾಗಾಗಿ ನಾನು ಬೇಡ ಅಂತ ಅಂದ್ಕೊಂಡು ಅವ್ನಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಕೇಳಿಬಿಟ್ಟು ಇವಾಗ ಟಿಫನ್ ಎಲ್ಲ ಮಾಡ್ತಾಯಿರ್ತೀನಿ. ಫೈನಲಿ ಟೀ ಕೂಡ ರೆಡಿ ಆಗ್ತಾಯಿದೆ. ಟೀ ರೆಡಿ ಆಗೋಷ್ಟರಲ್ಲೇ ಇಲ್ಲಿ ನಾವು ಒಗ್ಗರಣೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಎರಡು ಕಡೆ ನಾನು ಗ್ಯಾಸ್ ಸ್ಟವ್ ಹಚ್ಕೊಂಡಿದ್ದೀನಿ, ಯಾಕಂದರೆ ಒಂದಾಗೋಷ್ಟರಲ್ಲಿ ಇನ್ನೊಂದು ಕೂಡ ಆಗಿರುತ್ತಲ್ವ, ಅದಕ್ಕೋಸ್ಕರ.
ಈಗ ಅಮ್ಮಂಗೆ ಮತ್ತು ನಮ್ಮ ಮನೆಯವ್ರಿಗೆ ಟೀ ಕೊಟ್ಟಿದ್ದಾಯಿತು. ಟೀ ಕೊಟ್ಟಾದಮೇಲೆ ನಾನಿಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ವ ಟಿಫನ್ ಮಾಡಬೇಕು ಅಂತ ಹೇಳಿ, ಅದಕ್ಕೋಸ್ಕರ ಟಿಫನ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಏನಂದರೆ, ನಾವೇನಾದರೂ ಬೇಗ ಏಳಲಿಲ್ಲ ಅಂದರೆ ಫುಲ್ ಟೆನ್ಷನ್ನು ಟೆನ್ಷನ್ ಅಂತ ಹೇಳ್ಬೋದು. ಬೆಳಗ್ಗೆ ಬೆಳಗ್ಗೆನೇ ಟೆನ್ಷನ್ ತೊಗೋಬೇಕಾಗತ್ತೆ. ಯಾಕಂದರೆ ಈ ಕಡೆ ಕೆಲಸ ಆಗಲ್ಲ, ಈ ಕಡೆ ಟಿಫನ್ ಆಗಲ್ಲ, ಈ ಕಡೆ ಮಕ್ಕಳನ್ನ ರೆಡಿ ಮಾಡೋದಕ್ಕಾಗಲ್ಲ, ಹಾಗೆ ಪೂಜೆ ಕೆಲಸನೂ ಕೂಡ ಆಗೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ತುಂಬ ಸಲ ಏನು ಮಾಡ್ತೀವಂದರೆ, ನಾವು ಲೇಟಾಗಿ ಎದ್ದಾಗ ಫಸ್ಟು ಮಕ್ಕಳನ್ನ ಕಳಿಸ್ಬೇಡ ಅಂತ ಅಂದ್ಕೊಂಡು ಅವ್ರಿಗೆ ರೆಡಿ ಮಾಡೋದಕ್ಕಂತ ಹೋಗ್ತೀವಿ. ಅದಾದಮೇಲೆ ಅಯ್ಯೋ ಇನ್ನೂ ಪೂಜೆನೇ ಆಗಿಲ್ಲಲ್ಲ ಅಂತ ಅದು ಕೂಡ ಮನಸ್ಸಲ್ಲಿರುತ್ತೆ, ಇನ್ನೂ ಕೂಡ ಮನೆ ಕೂಡ ಕ್ಲೀನ್ ಆಗಿಲ್ವ ಅಂತ ಅದು ಒಂದಿರುತ್ತೆ. ಹಾಗಾಗಿ ಏನಂದರೆ ನೈಟು ಆದಷ್ಟು ನಾವು ಬೇಗ ಮಲ್ಕೊಂಡು ಬೇಗ ಏಳೋದ್ರಿಂದ ನಮಗೆ ಪ್ಲಸ್ ಪಾಯಿಂಟ್ ಏನಂದರೆ, ಫಸ್ಟು ಮನೆ ಕೆಲಸ ಎಲ್ಲ ಮುಗಿಯುತ್ತೆ, ಹಾಗೆ ಪೂಜೆ ಕೆಲಸನೂ ಕೂಡ ನಾವು ನೀಟಾಗಿ ಮಾಡ್ಕೋತೀವಿ. ಹಾಗೆ ಮಕ್ಕಳನ್ನೂ ಕೂಡ ನಾವು ಅವರಿಗೆ ಟಿಫನ್ ಎಲ್ಲ ಮಾಡಿ ಅವರಿಗೆ ಟಿಫನ್ ತಿನ್ನಿಸ್ಬಿಟ್ಟು ನಾವು ಕಳಿಸ್ಬೋದು. ಇಲ್ಲಾಂದರೆ ಎಲ್ಲ ಗಡಿಬಿಡಿ ಕೆಲಸ ಆಗಿಬಿಡುತ್ತೆ, ಎಲ್ಲ ಟೆನ್ಷನ್ ಟೆನ್ಷನ್ ಮೇಲೆ ಎಲ್ಲ ಮಾಡ್ಕೋಬೇಕಾಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ನಮ್ಮ ಮೈಂಡಲ್ಲಿ ಓಡೋದೇ ಟೆನ್ಷನ್ ಆಗಿಬಿಡುತ್ತೆ. ಇದೆಲ್ಲ ನೋಡಿಬಿಟ್ಟು ಮನೆ ತುಂಬ ಕೆಲಸಗಳ್ನೆಲ್ಲ ನೋಡೇ ಹೆಣ್ಮಕ್ಳಿಗೆ ಫಸ್ಟು ಟೆನ್ಷನ್ ಆಗುತ್ತೆ ಅಂತ ಹೇಳ್ಬೋದು. ಹೇಗಪ್ಪ ಮುಗಿಸೋದು ಈ ಕೆಲಸನ, ಹೇಗೆ ಇದನ್ನೆಲ್ಲ ನಿಭಾಯಿಸೋದು ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ನಾವು ಬೇಗ ಎದ್ದರೆ ನಮಗೆಲ್ಲ ಕೆಲಸನೂ ಕೂಡ ನೀಟಾಗಿ ಆಗುತ್ತೆ. ಕೆಲವೊಂದು ಸಲ ಆಗುತ್ತೆ ಡೈಲಿ ನಾವು ಅಂದರೆ ಬೇಗ ಎದ್ದು ಎದ್ದು ಮತ್ತೆ ಇನ್ನೊಂದು ಸಲ ಎದ್ದೇಳಬೇಕಂದ್ರೆ ಆಗೋದಿಲ್ಲ. ಆದರೂ ಕೂಡ ಇವಾಗ ಮಧ್ಯಾಹ್ನ ಟೈಮಲ್ಲಿ ನಮಗೆ ಟೈಮ್ ಅನ್ನೋದು ಸಿಗುತ್ತಲ್ಲ ಒಂದು ಸ್ವಲ್ಪ ಹೊತ್ತಾದರೂ, ಆವಾಗ ರೆಸ್ಟ್ ಮಾಡ್ಕೋಬೋದು. ಹಂಗೆ ಮತ್ತು ಇವಾಗ ನಾವು ಡೈಲಿ ಇದನ್ನೇ ರೂಢಿ ಮಾಡ್ಕೊಂಬಿಟ್ರೆ ನಮಗೆ ಅದು ಏನು ಅಂತ ಅನಿಸಲ್ಲ. ಅಂದರೆ ನಾವು ನಿದ್ದೆ ಕಟ್ತಾ ಇದ್ದೀವಿ, ನಮಗೇನೋ ಒಂದು ರೀತಿ ಸುಸ್ತಾಗ್ತಾ ಇದೆ ನಿದ್ದೆ ಕಟ್ಟೋದ್ರಿಂದ ಅಂತ ನಮಗೆಲ್ಲೂ ಅನಿಸಲ್ಲ. ಡೈಲಿ ಒಂದು ಸ್ವಲ್ಪ ಇದೊಂದನ್ನು ಅಭ್ಯಾಸ ಮಾಡಿಕೊಂಡ್ರೆ ಒಂದು ದಿನ ಎರಡು ದಿನ ಕಷ್ಟ ಆಗುತ್ತೆ, ಬಟ್ ಒಂದು ವಾರ ನಾವು ಕಂಟಿನ್ಯೂ ಆಗಿ ನಾವು ಬೇಗ ಏಳೋದ್ರಿಂದ ನಮ್ಗೆ ಅದೇ ರೂಢಿಯಾಗಿಬಿಡುತ್ತೆ. ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ನಾನು ಇದನ್ನು ಹೇಳಿದೆ ಅಷ್ಟೇ. ನೀವು ಅಷ್ಟು ಬೇಗ ಹೇಳ್ತೀರಲ್ವ ಹೇಗೆ ಅಂತ ಹೇಳಿ. ಕೆಲವೊಂದು ಸಲ ನಾನು ಕೂಡ ಲೇಟಾಗಿ ಹೇಳ್ತೀನಿ, ಇಲ್ಲ ಅಂತ ಹೇಳಲ್ಲ. ಆದರೆ ಮನಸ್ಸಲ್ಲಿ ನಾವು ಬೇಗ ಎದ್ದೇಳಬೇಕು, ಎಲ್ಲ ಕೆಲಸ ಮುಗಿಸ್ಬೇಕು, ನಾವು ಸ್ವಲ್ಪ ಫ್ರೀ ಆಗಬೇಕು ಅಂತ ಅಂದರೆ ನಾವು ಬೇಗ ಎದ್ದೇಳಲೇಬೇಕಾಗತ್ತೆ. ಇವಾಗ ಟಿಫನ್ ಕೂಡ ರೆಡಿ ಆಯಿತು, ಪೂಜೆ ಕೂಡ ಆಗಿತ್ತು. ಹಾಗಾಗಿ ಇವಾಗ ಅವನಿಗೆ ಟಿಫನ್ ಮಾಡಿಸ್ತಾ ಇದ್ದೀನಿ. ಅವನದು ರಿವಿಸನ್ ಅಂದರೆ ಇವಾಗ ಪ್ರಿಪ್ರೇಟ್ರಿ ಅಂತ ಮಾಡ್ತಾ ಇದ್ದಾರೆ ಸ್ಕೂಲಲ್ಲಿ. ಹಾಗಾಗಿ ಅವನಿಗೆ ಸ್ವಲ್ಪ ಅವ್ರ ಪಪ್ಪ ಹೇಳ್ಕೊಡ್ತಾ ಇದ್ದಾರೆ. ಅವನು ಕೂಡ ಕುತ್ಕೊಂಡು ಕಲಿತಾ ಇದ್ದಾನೆ. ಅದ್ರ ಜೊತೆಗೆ ನಾನು ಕೂಡ ಟಿಫನ್ ಮಾಡಿಸ್ತಾ ಇದ್ದೀನಿ. ಈ ಕಡೆ ಅವನಿಗೂ ಕೂಡ ಕಲಿಯೋದಕ್ಕೆ ಒಂದು ಸ್ವಲ್ಪ ಟೈಮ್ ಕೂಡ ಸಿಕ್ಕಂಗಾಗುತ್ತೆ. ಈ ಕಡೆ ನಾನು ಕೂಡ ಟಿಫನ್ ಮಾಡಿಸಿದ್ರೆ ಅವ್ನ ಟಿಫನ್ ಕೆಲಸನೂ ಮುಗೀತು. ಅವನಿಗೆ ಟಿಫನ್ ಹಾಕ್ಕೊಟ್ರೆ ಅದು ತಿನ್ನೋದಕ್ಕೇ ಒಂದು ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆ ಬೇಕು. ಅವನು ನಿಧಾನಕ್ಕೆ TV ನೋಡಿಕೊಂಡು ತಿನ್ನಬೇಕಂದ್ರೆ. ಹಾಗಾಗಿ ನಾವೇ ಕುತ್ಕೊಂಡು ಸ್ವಲ್ಪ ಟೈಮ್ ಕೊಟ್ಬಿಟ್ಟು ತಿನ್ನಿಸ್ಬಿಟ್ರೆ ಬೇಗನೆ ಆಗಿಬಿಡುತ್ತೆ. ಅಮ್ಮ ಈ ಕಡೆ ಏನು ಮಾಡ್ತಾಯಿದ್ದಾರೆ ಅಂದರೆ ಚಟ್ನಿ ಮಾಡ್ತಾಯಿದ್ದಾರೆ, ಬೆಂಡೆಕಾಯಿ ಚಟ್ನಿ ಮಾಡ್ತಾಯಿದ್ದಾರೆ. ಎಲ್ಲರೂ ಕೂಡ ನಾವು ಕೇಳಿರ್ತೀವಲ್ವ, ಬೆಂಡೆಕಾಯಿ ಪಲ್ಯ ಕೇಳಿರ್ತೀವಿ, ಆಮೇಲೆ ಬೆಂಡೆಕಾಯಿ ಸಾಂಬಾರು ಅದೆಲ್ಲ ಕೇಳಿರ್ತೀವಿ, ಹುಳಿ ಕೇಳಿರ್ತೀವಿ. ಆದರೆ ಚಟ್ನಿ ಆಲ್ಮೋಸ್ಟ್ ಯಾರೂ ಕೇಳಿರಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ತುಂಬ ಜನಕ್ಕೆ ನಾನು ನನ್ನ ಫ್ರೆಂಡ್ಸಿಗೆ ಹೇಳಿದ್ರು ಕೂಡ ಬೆಂಡೆಕಾಯಲ್ಲಿ ಚಟ್ನಿ ಮಾಡ್ತಾರಂತ ಕೇಳ್ತಾಯಿದ್ರು. ಹಾಗಾಗಿ ಇವತ್ತು ಆ ವಿಡಿಯೋ ತೋರಿಸ್ತಾ ಇದ್ದೀನಿ. ಫಸ್ಟು ಏನಂದರೆ ಬೆಂಡೆಕಾಯಿನ ಹುರಿದಿಟ್ಕೊಂಡಿದ್ದಾರೆ. ಇವಾಗ ಅದೇ ಹಂಚಲ್ಲೇ ಟೊಮ್ಯಾಟೊನ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದಾರೆ. ಟೊಮೆಟೊ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ರೊಟ್ಟಿ ಜೊತೆ, ಮುದ್ದೆ ಜೊತೆ, ರೈಸ್ ಜೊತೆಯೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ತಿನ್ನೋದ್ರಿಂದ ನಮಗೆ ಶುಗರ್ ಲೆವೆಲ್ ಕೂಡ ಕರೆಕ್ಟಾಗಿರುತ್ತೆ ಅಂತ ಹೇಳ್ತಾರೆ. ಮತ್ತು ಶುಗರ್ ಪೇಷಂಟ್ಸು ಬೆಂಡೆಕಾಯಿ ತಿನ್ನೋದ್ರಿಂದ ಅವ್ರ ಶುಗರ್ ಲೆವೆಲ್ ಕೂಡ ಕರೆಕ್ಟಾಗಿರುತ್ತೆ. ಆಮೇಲೆ ಜ್ಞಾಪಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ ಬೆಂಡೆಕಾಯಿ ತಿನ್ನೋದ್ರಿಂದ ಅಂತ ಹೇಳ್ತಾರೆ. ಬೆಂಡೆಕಾಯಲ್ಲಿ ತುಂಬ ವೆರೈಟಿ ಮಾಡ್ಬೋದು. ಹೇಳ್ಬೇಕಂದ್ರೆ ಸ್ನ್ಯಾಕ್ಸ್ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಅದನ್ನು ಕೂಡ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಹುರಿತಾ ಇದ್ದಾರೆ. ಸ್ವಲ್ಪ ಖಾರ ಇದ್ದರೆ ಚಟ್ನಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಏನಂದರೆ ಸಾಂಬಾರು ಮಾಡಿದರೂ ಕೂಡ ಜೊತೆಗೆ ಚಟ್ನಿ ಅನ್ನೋದು ಮಾಡ್ತೀವಿ. ಸಾಂಬಾರು ತಿನ್ನದೇ ಇದ್ರೂ ಚಟ್ನಿ ಅನ್ನೋದನ್ನ ಮಾತ್ರ ಬೇಗ ಖಾಲಿ ಮಾಡ್ತಾರೆ. ಇದು ಒಂದೇ ಅಲ್ಲ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಒಣಮೆಣ್ಸಿನ್ಕಾಯಿ ಚಟ್ನಿ, ಆಮೇಲೆ ಹಾಗಲಕಾಯಿ ಚಟ್ನಿನೂ ಮಾಡ್ತಾರೆ. ಅದಾದಮೇಲೆ ಬೆಂಡೆಕಾಯಿ ಚಟ್ನಿ, ಮುಳುಗಾಯಿ, ಈ ರೀತಿ ಎಲ್ಲ ತುಂಬ ವೆರೈಟಿ ಚಟ್ನಿ ಮಾಡ್ತಾರಮ್ಮ. ತುಂಬ ಚೆನ್ನಾಗಿರುತ್ತೆ ಹೇಳಬೇಕಂದ್ರೆ.
ಸಾಂಬಾರಿಗಿಂತ ಜಾಸ್ತಿ ಅದನ್ನೇ ಇಷ್ಟಪಡ್ತೀವಿ ಇವತ್ತು. ಹಂಗಾಗಿ ನಾನು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಹುರಿಯೋದು ತೋರಿಸ್ಬೇಕಿತ್ತು, ಬಟ್ ನಾನು ತೋರ್ಸೋದಕ್ಕಾಗಲಿಲ್ಲ. ನಾನು ವಿಡಿಯೋ ರೆಕಾರ್ಡ್ ಆಗ್ತಿದೆ ಅಂತ ಹೇಳಿಬಿಟ್ಟು ಇಟ್ಟೋಗಿದ್ದೀನಿ, ಬಟ್ ಅದು ವಿಡಿಯೋನೇ ರೆಕಾರ್ಡ್ ಆಗಿಲ್ಲ. ಹಾಗಾಗಿ ಎಲ್ಲಿಂದ ಮತ್ತು ನಾನು ಬಂದು ನೋಡಿ ಅಯ್ಯೋ ರೆಕಾರ್ಡೇ ಆಗಿಲ್ವಲ್ಲ ಅಂದ್ಕೊಂಡು ಮತ್ತೆ ವಿಡಿಯೋನ ಆನ್ ಮಾಡಿಟ್ಟೆ. ಅದಾದಮೇಲೆ ಇಷ್ಟು ರೆಕಾರ್ಡ್ ಆಗಿದೆ. ಇವಾಗ ಅಮ್ಮ ಕೂಡ ಚಟ್ನಿಗೆಲ್ಲ ಹುರಿದಿಟ್ಕೊಂಡಿದ್ರಲ್ವ, ಈಗ ಅದನ್ನು ಚಟ್ನಿನ ತಿಕ್ತಾರೆ. ಮಸಿಗುಂಡು, ಅದು ನಾವು ಮಸಿಗುಂಡು ಅಂತ ಹೇಳ್ತೀವಿ, ಬೇಳೆ ಮಸಿಯೋದು ಅಂತ ಹೇಳ್ತೀರಲ್ವ ಅದನ್ನು. ಇವಾಗ ಅದರಿಂದ ಚಟ್ನಿನ ತಿಕ್ತಾರೆ. ಆ ಮಸಿಗುಂಡಿಗೆ ತುಂಬ ವರ್ಷದ ಹಳೆಯ ಇತಿಹಾಸ ಇದೆ ಅಂತ ಹೇಳ್ಬೋದು. ಏನಂದರೆ ಅದು ನಮ್ಮಮ್ಮ ಇದ್ದಾರಲ್ವ, ಅವರ ಅಪ್ಪನ ಕಾಲದ್ದು. ಅಂದರೆ ಇವಾಗ ಆಗಲೇ ಒಂದು 60-70 ವರ್ಷದ್ದಿರ್ಬೋದು ಅದು ಕೋಲು. ಆವಾಗಿನಿಂದನೂ ಕೂಡ, ಆವಾಗಿನಿಂದ ಇವಾಗಿನವರೆಗೂ ಕೂಡ ಅದನ್ನು ಜೋಪಾನವಾಗಿ ನೋಡ್ಕೋತಾ ಇದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಗಟ್ಟಿ ಇದೆ ಹೇಳಬೇಕಂದ್ರೆ. ಇವಾಗ ಈ ರೀತಿ ಮಾಡೋದೇ ಇಲ್ಲ ಹೇಳಬೇಕಂದ್ರೆ. ಬೇಳೆ ಮಸಿಯೋದು ಅದೆಲ್ಲ ಜಾಯಿಂಟ್ ಒಂದೇ ಕೋಲಲ್ಲೇ ಅದು ಫುಲ್ ಮಾಡಿರೋದು ಪೀಸ್ನ. ಇವಾಗ ಏನಂದರೆ ಡಬಲ್ ಪೀಸ್ ಮಾಡ್ತಾರೆ. ಕೆಳಗಡೆದೇ ಒಂದಿರುತ್ತೆ, ಮೇಲ್ಗಡೆ ಕೋಲೆ ಒಂದು ಇರುತ್ತೆ. ಹಾಗಾಗಿ ನಮಗಿದು ಬೆಸ್ಟ್ ಅಂತ ಅನಿಸುತ್ತೆ. ಮತ್ತು ದೊಡ್ಡದಿರೋದ್ರಿಂದ ಬೇಗನೆ ನಾವು ಏನೇ ಮಾಡಿದರೂ ಕೂಡ ಸ್ಮ್ಯಾಶ್ ಆಗಿಬಿಡುತ್ತೆ. ಇವಾಗ ಫಸ್ಟು ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಇದಕ್ಕೇ ಟೊಮ್ಯಾಟೊ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಅದರಲ್ಲೇ ಮಸ್ಗುಂಡಲ್ಲೇ ಅದನ್ನು ಚೆನ್ನಾಗಿ ಜಜ್ಕೊಂಡ್ಬಿಡ್ತಾರೆ. ಅದಾದಮೇಲೆ ಲಾಸ್ಟಲ್ಲಿ ಏನು ನಾವು ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ದೀವೋ ಆ ಬೆಂಡೆಕಾಯಿನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ತಿಕ್ತಾರೆ. ಇಲ್ಲ ಅಂತ ಹೇಳಿದರೆ ಮಧ್ಯದಲ್ಲಿ ನಾವು ಹಾಕ್ಕೊಂಡ್ವಿ ಅಂದರೆ ಅದೊಂದು ರೀತಿ ಲೋಳೆ ಲೋಳೆ ಬಿಟ್ಕೊಂಡ್ಬಿಡುತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು ನೀಟಾಗಿ ಸ್ಮ್ಯಾಶ್ ಆಗಿರಲ್ಲ, ಹಾಗಾಗಿ ಇರುತ್ತೆ. ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕ್ತಾರೆ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅದನ್ನು ಮಾಡ್ತಾರೆ. ನನ್ನ ಮಗ ಅಂತೂ ಇಲ್ಲಿ ನೋಡ್ತಾ ಇದ್ದಾನೆ, ಏನು ಮಾಡ್ತೈತಿ ನಮ್ಮ ಅಜ್ಜಿ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದಾನೆ ಅವನು. ಆವಾಗಲೇ ನೋಡ್ತಾ ಕೂತಿದ್ದ, ನಾನು ಮಾಡ್ತೀನಿ ಕೊಡು ಕೊಡು ಅಂತ ಹೇಳಿ ತುಂಬ ಕಾಡಿಸ್ತಾ ಇದ್ದ. ಅದು ಪಾತ್ರೆ ಸುಡ್ತಾ ಇದೆ, ಮುಟ್ಬೇಡ ಅದು ಬಾಣಲಿ ಅಂತಂದರೂ ಕೂಡ ಕೇಳ್ತಾ ಇರಲಿಲ್ಲ. ಇವಾಗ ನೋಡಿ ಹೆಂಗೆ ನೋಡ್ತಾ ಇದ್ದಾನೆ. ಫಸ್ಟ್ ಅವನು ಟೇಸ್ಟ್ ಮಾಡಿ ನೋಡಬೇಕು, ಹೇಗಿದೆ ಹೇಗಿಲ್ಲ ಅಂತ ಹೇಳಬೇಕು. ಆವಾಗ ಅವನಿಗೆ ಖುಷಿ, ಓ ನಾನೇ ಫಸ್ಟು ಟೇಸ್ಟ್ ಮಾಡಿದೆ ಅಂತ ಹೇಳ್ತಿರ್ತಾನೆ. ಹಾಗಾಗಿ ಪ್ರತಿ ಸಲನೂ ಅಷ್ಟೇ, ನಾವು ಏನು ಮಾಡಿದರೂ ಕೂಡ ಫಸ್ಟು ಟೇಸ್ಟ್ ಆಗಲಿ, ಫಸ್ಟು ಏನೇ ಮಾಡಿರೋ ತಿಂಡಿ ಆಗಿರ್ಬೋದು ಅದು ಅವನಿಗೇನೆ, ಅದಾದಮೇಲೆ ನಾವು ತಿಂತೀವಿ. ಈಗ ನೋಡಿ ನಾನು ನೋಡ್ತೀನಿ ಕೊಡು ಕೊಡು ಅಂತ ಹೇಳ್ತಿದ್ದಾನೆ.
ಒಂದು ನಿಮಿಷ ವೇಟ್ ಮಾಡು, ಅದಕ್ಕಿನ್ನೂ ಬೆಂಡೆಕಾಯಿ ಹಾಕಿಲ್ಲ, ಬೆಂಡೆಕಾಯಿ ಹಾಕಿದ ಮೇಲೆ ತಿನ್ನುವಂತೆ ಅಂತ ಹೇಳ್ಬಿಟ್ಟು ಅಮ್ಮ ಇಲ್ಲಿ ತಿಕ್ತಾ ಇದ್ದಾರೆ. ಇಲ್ಲಿ ನನ್ನ ಮಗನೂ ಕೂಡ ಸ್ವಲ್ಪ ಬೆಳ್ಳುಳ್ಳಿಯನ್ನು ಬಿಡಿಸಿ ಬಿಡಿಸಿ, ಹಸಿ ಬೆಳ್ಳುಳ್ಳಿ ಫ್ರೈ ಮಾಡಿರೋದಲ್ಲ, ಹಸಿ ಬೆಳ್ಳುಳ್ಳಿನ ಬಿಡಿಸಿರೋಂಥದ್ದನ್ನು ಹಾಕ್ಬಿಟ್ಟು ಚೆನ್ನಾಗಿ ತಿಕ್ಕಬೇಕು ನೋಡಿ. ನನ್ನ ಮಗ ಅದರಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾನೆ. ಒಂದೊಂದೇ ಬೆಳ್ಳುಳ್ಳಿ ಕಾಳನ್ನ ಬಿಡಿಸಿ ಬಿಡಿಸಿ ಅದರೊಳಗಡೆ ಹಾಕ್ತಾ ಇದ್ದಾನೆ. ಇವಾಗ ಲಾಸ್ಟಲ್ಲಿ ಬೆಂಡೆಕಾಯಿ ಹುರ್ದು ಏನು ಇಟ್ಕೊಂಡಿದ್ವೋ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ತಿಕ್ಬಿಟ್ರೆ ಬೆಂಡೆಕಾಯಿ ಚಟ್ನಿ ರೆಡಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ನಮ್ಮಮ್ಮ ಮಾಡೋಂಥ ಅಡುಗೆ ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ತುಂಬ ಸಲ ನನ್ನ ಅಮ್ಮನ ಕೈಲೇ ಮಾಡಿಸ್ಕೊಂಡು ತಿಂದಿರೋದು ಜಾಸ್ತಿ ಚಟ್ನಿ ಅದೆಲ್ಲ. ನಾನು ಮಾಡ್ತೀನಿ, ಬಟ್ ನಾನು ಮಾಡಿರೋದು ಯಾಕೋ ನನಗೆ ಟೇಸ್ಟ್ ಅಂತ ಅನಿಸಲ್ಲ. ಆದರೆ ಅಮ್ಮ ಮಾಡಿರೋದು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಜಾಸ್ತಿ ಅಮ್ಮನ ಕೈಲೇ ಟೇಸ್ಟ್ ಅಂದರೆ ಚಟ್ನಿ ಎಲ್ಲ ಮಾಡಿಸ್ಕೊಂಡು ತಿಂತಾ ಇರ್ತೀವಿ. ಹುಷಾರಿಲ್ಲದೆ ಇರೋ ಟೈಮಲ್ಲಾದರೂ ಅಷ್ಟೇ, ಈ ರೀತಿ ಚಟ್ನಿ ಮುದ್ದೆ ಇದ್ದರೆ ಸಾಕು, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಯಾವಾಗಲೂ ಅಷ್ಟೇ, ನಮ್ಮ ಮನೇಲಿ ಏನಾದ್ರು ಹುಷಾರಿಲ್ಲ ಅಂದರೆ ಮೇನ್ ಅದು ಮಾಡಿರ್ತಾರೆ, ಅದನ್ನು ತಿಂದರೆ ಸ್ವಲ್ಪ ಬಾಯಿ ರುಚಿ ಅನಿಸುತ್ತೆ ಅಂತ ಅಂದ್ಕೊಂಡು. ಇವಾಗ ನನ್ನ ಮಗ ಫಸ್ಟು ಟೇಸ್ಟ್ ಮಾಡ್ದ, ಸೂಪರಾಗಿದೆ ಅಂತ ಹೇಳ್ದ. ಅದಾದಮೇಲೆ ಅಮ್ಮ ರಾಗಿ ರೊಟ್ಟಿ ಮಾಡ್ತಾ ಇದ್ದಾರೆ ನೋಡಿ. ರಾಗಿ ಮುದ್ದೆ, ರಾಗಿ ದೋಸೆ, ರಾಗಿ ರೊಟ್ಟಿ, ಹಾಗೆ ರಾಗಿ ತಾಲಿಪೆಟ್ಟು ಸೂಪರಾಗಿ ಮಾಡ್ತಾರೆ. ಇವತ್ತು ರಾಗಿ ರೊಟ್ಟಿ ಮಾಡ್ತಾ ಇದ್ದಾರೆ ನೋಡಿ, ಹೇಗೆ ಉದ್ದುತ್ತಾ ಇದ್ದಾರೆ ಅಂತ. ನಾನೇನಾದರೂ ಹಿಂಗೆ ರೊಟ್ಟಿ ಮಾಡೋದಕ್ಕೆ ಹೋದರೆ ರಾಗಿ ರೊಟ್ಟಿ ಅರ್ಧ ಕೆಳಗಡೆ, ಇನ್ನರ್ಧ ಆ ಲಟ್ಟಣಿಗೆಯಲ್ಲಿ ಸಿಕ್ಕೊಂಡಿರುತ್ತೆ. ನನಗೆ ನಿಜವಾಗ್ಲೂ ರಾಗಿ ರೊಟ್ಟಿ ಮಾಡೋದಕ್ಕೆ ಬರೋದಿಲ್ಲ. ಅದರಲ್ಲೂ ಕೂಡ ಇವಾಗ ಜೋಳದ ರೊಟ್ಟಿ ಕಲ್ತಿರೋದೇ ಒಂದು ಅದ್ಭುತ ಅಂತ ಹೇಳ್ಬೋದು. ಯಾಕಂದರೆ ನಂಗೆ ರೊಟ್ಟಿ ಅನ್ನೋದು ನನಗೆ ಬರೋದೇ ಇಲ್ಲ ಹೇಳಬೇಕಂದ್ರೆ. ಇವಾಗ ಇವಾಗ ಅದೇನೋ ಹೇಳ್ತಾರಲ್ಲ, ಸತತ ಪ್ರಯತ್ನ ಮಾಡು, ಅದಕ್ಕೆ ಏನದು ಫಲ ಸಿಗುತ್ತೆ ಅಂತ ಹೇಳಿ. ಹಾಗಾಗಿ ಪ್ರಯತ್ನ ಪಟ್ಟು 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 ಫೈನಲಿ ಜೋಳದ ರೊಟ್ಟಿ ಕಲ್ತಿದ್ದೀನಿ. ಬಟ್ ರಾಗಿ ರೊಟ್ಟಿ ನಾನು ಯಾವತ್ತೂ ಕೈ ಇಕ್ಕಿಲ್ಲ ಮಾಡಬೇಕು ಅಂತ ಹೇಳಿ. ಹಾಗಾಗಿ ಇದೇನೇ ಇದ್ದರೂ ಅಮ್ಮನ ಕೆಲಸ. ಇದು ಫಸ್ಟು ರೊಟ್ಟಿ ಇವಾಗ ಹಾಕ್ಬೇಕಂತ ಹೇಳ್ಬಿಟ್ಟು ಹಂಚಿಟ್ಟಿದ್ದಾರೆ. ಒಲೆ ಮೇಲೇ ಮಾಡ್ತಾರೆ. ಅಮ್ಮಂಗೆ ಬೆಸ್ಟ್ ಅಂತ ಅಂದರೆ ಒಲೆ. ರೊಟ್ಟಿ ಮಾಡೋದಕ್ಕೆ ಆಗಿರ್ಬೋದು, ಅಡುಗೆ ಮಾಡೋದಕ್ಕಾಗಿರ್ಬೋದು, ಒಲೆ ಅವ್ರಿಗೆ ಬೇಗ ಅಂದರೆ ಅಡುಗೆ ಆಗುತ್ತೆ, ಮತ್ತು ಅವ್ರಿಗೆ ಕಂಫರ್ಟ್ ಅಂತ ಅನಿಸುತ್ತೆ. ಗ್ಯಾಸಿಗಿಂತ ಒಲೆ ಮೇಲೆ ಮಾಡೋದು ಇಷ್ಟ ಆಗುತ್ತೆ. ಮತ್ತು ರೊಟ್ಟಿ, ಚಪಾತಿ ಇಂಥವೆಲ್ಲ ಒಲೆ ಮೇಲೆ ಮಾಡೋದಕ್ಕೆ ಚೆನ್ನಾಗೆ. ಇವಾಗ ಅಮ್ಮ ರೊಟ್ಟಿ ಮಾಡೋದಕ್ಕೆ ಎಲ್ಲ ಹಂಚೆಲ್ಲ ಇಟ್ಕೊಂಡಿದ್ದಾರೆ. ಇನ್ನೇನು ಹಂಚ್ ಮೇಲೆ ರೊಟ್ಟಿ ಹಾಕ್ಬಿಟ್ರೆ ರೊಟ್ಟಿ ರೆಡಿ ಆಗುತ್ತೆ. ಇದನ್ನು ಕಟ್ಕುಲ್ ರೊಟ್ಟಿ ಮಾಡಿ ತಿಂದರೂ ಕೂಡ ಚೆನ್ನಾಗಿರುತ್ತೆ, ಹೇಳಬೇಕಂದ್ರೆ ತುಂಬ ಟೇಸ್ಟ್ ಇರುತ್ತೆ ಇದು ಒಣಗಿದಾಗಲೂ ಕೂಡ.
ಜಾಸ್ತಿ ನಾನು ಚಿಕ್ಕವಳಿದ್ದಾಗ ಹೇಳ್ಬೇಕಂದ್ರೆ ರೊಟ್ಟಿ ಈ ಥರ ಎಲ್ಲ ಮಾಡ್ತಾಯಿದ್ರು. ಅವಾಗ ನಾನು ತಿಂತಾನೇ ಇರಲಿಲ್ಲ ರೊಟ್ಟಿ ಚಪಾತಿ ಅಂತ ಏನೂ ತಿಂತಾನೇ ಇರಲಿಲ್ಲ. ಇವಾಗಲೂ ಅಷ್ಟೇ ಅದೇ ರೂಢಿ ನನಗೆ. ಚಪಾತಿ ರೊಟ್ಟಿ ಅಂದರೆ ಚಪಾತಿ ಒಂದು ಇಲ್ಲ ಎರಡು ತಿಂತೀನಿ, ಇಲ್ಲ ಅಂದರೆ ರೊಟ್ಟಿ ಆದರೆ ಒಂದೇ ತಿನ್ನೋದು ನಾನು, ಅದ್ರ ಮೇಲ್ಪಟ್ಟು ಹೋಗೋದಿಲ್ಲ. ಅದು ಅಕಸ್ಮಾತು ಒಂದು ಸ್ವಲ್ಪ ಗರಿ ಗರಿಯಾಗಿ ಕಟ್ಕಲ್ ರೊಟ್ಟಿ ಥರ ಆಗಿರುತ್ತಲ್ವ, ಅದು ತಿಂತಾ ಇರ್ಬೇಕಾದ್ರೆ ಸೌಂಡ್ ಬರುತ್ತೆ. ಅಂಥ ರೊಟ್ಟಿ ಆದರೆ ಒಂದು ಇಲ್ಲ ಎರಡು ತಿಂತೀನಿ, ಅದು ಟೇಸ್ಟ್ ಅನಿಸುತ್ತೆ. ಬಟ್ ಅದು ಜಗ್ದು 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 ಫುಲ್ಲು ಬಾಯೆಲ್ಲ ನೋಯ್ತಾ ಇರುತ್ತೆ. ಹಾಗಂತ ಹೇಳಿ ನಾನು ತಿನ್ನೋದಕ್ಕೆ ಹೋಗಲ್ಲ. ಆದರೂ ಕೂಡ ಅಂಥ ಪದಾರ್ಥನೇ ಗಟ್ಟಿ ಹೇಳಬೇಕಂದ್ರೆ. ನಾವು ಯಾವುದು ನಮ್ಗೆ ತಿನ್ನೋದಕ್ಕಾಗಲ್ಲ ಅಂತ ಹೇಳ್ತೀವೋ ಅಥವಾ ನಾವು ಯಾವುದನ್ನ ನೆಗ್ಲೆಕ್ಟ್ ಮಾಡ್ತೀವೋ ಅದೇ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ಈ ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಅಥವಾ ರಾಗಿ ರೊಟ್ಟಿ, ಮುದ್ದೆ ಇವೆಲ್ಲ ಕೂಡ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ಶುಗರ್ ಪೇಷಂಟ್ಸ್ ಇರೋರ್ಗಂತೂ ಸೂಪರ್ ಅಂತ ಹೇಳ್ಬೋದು. ಇದು ಮೇನ್, ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಅದೆಲ್ಲ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇವಾಗಲಿಂದನೇ ಮಕ್ಕಳಿಗೂ ಕೂಡ ತಿನ್ಸೋದನ್ನು ರೂಢಿ ಮಾಡಿದರೆ ನೆಕ್ಸ್ಟ್ ಫ್ಯೂಚರಲ್ಲಿ ಅವರು ಕೂಡ ತಿನ್ನೋದಕ್ಕೆ ಟ್ರೈ ಮಾಡ್ತಾರೆ. ಇಲ್ಲ ಅಂದರೆ ಇವಾಗ ಎಕ್ಸಾಂಪಲ್ ನಾನೇ ಆಗಿದ್ದೀನಲ್ವ, ಚಪಾತಿ 2 ರೊಟ್ಟಿ 1 ಈ ರೀತಿ ಆಗ್ತಾರೆ. ಬಲವಂತದಿಂದ ತಿನ್ನಬೇಕಂದ್ರೆ ಇಷ್ಟು ತಿಂತಾರೆ ಅಂತ ಹೇಳ್ಬೋದು. ಹಾಗಾಗಿ ಅದಕ್ಕಿಂತ ಬೆಸ್ಟ್ ಅಂದರೆ ಮಕ್ಕಳಿಗೆ ಈಗಲಿಂದನೇ ರೂಢಿ ಮಾಡೋದು. ಫಸ್ಟ್ ಫಸ್ಟ್ ಎಲ್ಲದಕ್ಕೂ ಕೂಡ ಮಕ್ಕಳು ಬೇಡ ಅಂತ ಅಂದೇ ಅಂತಾರೆ. ಆದರೂ ನಾವು ಸ್ವಲ್ಪ ಬಲವಂತ ಮಾಡಿ ಏನೋ ಒಂದು ಸ್ವಲ್ಪ ಹೆದ್ರಿಸಾಗಲಿ ತಿನ್ನಿಸೋದ್ರಿಂದ ಅವರು ಕೂಡ ಕಲೀತಾರೆ. ಹಾಗಾಗಿ ನಾನು ಜಾಸ್ತಿ ಇವಾಗ ಅಜಯ್ಗೆ ಹಾಗೆ ಮಾಡೋದು. ನಾನು ಹೇಳಬೇಕಂದ್ರೆ ಅವನ ಹತ್ರ ಸಹ ಬಿಡೋದಿಲ್ಲ ನಾನು. ಇಲ್ಲ ನೀನು ತಿನ್ನು ತಿನ್ನು ಅಂತ ಹೇಳಿ ಹಠ ಮಾಡ್ತಾ ಇರ್ತೀನಿ. ಇದು ಫಸ್ಟ್ ರೊಟ್ಟಿ ಅಲ್ವಾ, ಹಾಗಾಗಿ ಏನಾಯ್ತಂದರೆ ಸೈಡಲ್ಲಿ ಸ್ವಲ್ಪ ಅಂಟ್ಕೊಂಡ್ಬಿಟ್ಟಿತ್ತು, ಇಲ್ಲಾಂದರೆ ಅದು ನೀಟಾಗಿ ಬರ್ತಾಯಿತ್ತು. ಇವಾಗ ರೊಟ್ಟಿ ಕೂಡ ಅಮ್ಮ ರೆಡಿ ಮಾಡ್ತಾ ಇದ್ದಾರೆ. ಜಸ್ಟ್ ಒಂದು ರೊಟ್ಟಿದಷ್ಟೇ ನಾನು ತೋರಿಸಿದ್ದು. ಇಲ್ಲಿ ನನ್ನ ಮಕ್ಕಳು ಗಲಾಟೆ ಸ್ಟಾರ್ಟ್ ಆಗಿತ್ತು ನೋಡಿ. ಬೆಡ್ಶೀಟ್ ತೊಗೊಂಡ್ಬಿಟ್ಟು ಹೆಂಗೆ ಆಟ ಆಡ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ಬಿಡ್ಜಿ ಹಂಗೆಲ್ಲ ಆಟ ಆಡಬಾರ್ದು ಬಿಡ್ಜಿ ಅಂದರೂ ಕೂಡ ಕೇಳ್ತಾ ಇಲ್ಲ. ಏನು ಮಾಡೋದು ಹೇಳಿ, ಮನೇಲಿ ಒಂದಿನ ಇದ್ದರೆ ಸಾಕು ಈ ರೀತಿ ತಲೆ ಹರಟೆ ಮಾಡ್ತಾನೇ ಇರ್ತಾರೆ. ನನಗಂತೂ ಇವ್ರನ್ನ ನೋಡೋದೇ ನನಗೆ ದೊಡ್ಡ ಕೆಲಸ ಆಗಿಬಿಡುತ್ತೆ, ಸಾಕಪ್ಪ ಸಾಕಂತ ಅನಿಸ್ಬಿಡುತ್ತೆ. ಯಾವಾಗ ಟೈಮ್ ಆಗುತ್ತೋ, ಯಾವಾಗ ಟ್ಯೂಷನಿಗೆ ಕಳಿಸ್ತೀನೋ ಅಂತ ಹೇಳಿ ಕಾಯ್ತಾ ಇರಬೇಕು ನಾನು. ಇವಾಗ ಎಕ್ಸಾಮ್ ಇರೋದ್ರಿಂದ 12:30 1 ಗಂಟೆ ಅನ್ನೋಷ್ಟ್ರಲ್ಲಿ ಅವ್ನು ಮನೆಗೆ ಬಂದುಬಿಡ್ತಾನೆ. ಬಂದಾಗಿಂದ ಸಂಜೆ 5 ಗಂಟೆವರೆಗೂ ಕೂಡ ಹೀಗೇ ಇರ್ತಾರೆ ಇಬ್ಬರು ಕೂಡ, ಕಿತ್ತಾಡೋದು, ಕುಣಿದಾಡೋದು, ಹೀಗೆ ಆಟ ಆಡಿಸೋದು, ನಮ್ಮನ್ನು ಆಟ ಆಡಿಸ್ತಾರೆ, ಅವ್ರು ಆಟ ಆಡ್ಕೊತ ನಮ್ಮನ್ನು ಆಟ ಆಡಿಸ್ತಾರೆ ಅಂತ ಹೇಳ್ಬೋದು. ಅವ್ರನ್ನ ಹೇಳಿ ಹೇಳಿ ಅವ್ರಿಗೆ ಏನು ಹೇಳಿದ್ರು ಕೂಡ ಬೇಗ ಕೇಳಲ್ಲ. ನೋಡಿ ಹೇಗೆ ಅಳಿಸ್ತಿದ್ದಾರೆ ಮನೆ ತುಂಬಾ. ಇದೆಲ್ಲ ಎತ್ತಿಕ್ರಿ ಫಸ್ಟ್ ಅಂತ ಹೇಳಿ ಜೋರು ಮಾಡಿದ್ದಕ್ಕೆ ಅದನ್ನು ಎತ್ತಿಕ್ತಾ ಇದ್ದಾರೆ. ಇವಾಗ ರೊಟ್ಟಿ ಕೂಡ ರೆಡಿ ಇದೆ, ಅಮ್ಮ ಮಾಡಿರೋಂಥ ರಾಗಿ ರೊಟ್ಟಿ ಹಾಗೆ ಚಟ್ನಿ ಇವಾಗ ತೋರಿಸ್ತೀನಿ ನೋಡಿ. ಇದು ಬೆಂಡೆಕಾಯಿ ಚಟ್ನಿ ಸೂಪರಾಗಿರುತ್ತೆ ಹೇಳಬೇಕಂದ್ರೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಪದೇ ಪದೇ ಇದನ್ನೇ ಮಾಡ್ಕೊಂಡು ತಿಂತೀರ, ಅಷ್ಟು ಸೂಪರಾಗಿರುತ್ತೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ನೋಡಿ ಅಲಸಂದಿ ಕಾಳು ಪಲ್ಯ ಮಾಡಿದ್ದೆ. ಆಮೇಲೆ ಆಗಲೇ ಸ್ವಲ್ಪ ಊಟ ಎಲ್ಲ ಆಯಿತು, ಒಂದು ಸ್ವಲ್ಪ ಬಾಕಿ ಇದೆ ಅದು. ಅದನ್ನು ತೆಗೆದ್ಬಿಟ್ಟು ಪಾತ್ರೆಲಿ ಹಾಕಿ ಅದನ್ನು ಬಿಸಿ ಮಾಡಿ ಇಟ್ಬಿಡ್ತೀನಿ. ಇವಾಗ ಬಿಸಿಲುಗಾಲ ಅಲ್ವಾ, ಹಾಗಾಗಿ. ಮತ್ತು ಇದು ಒಗ್ಗರಣೆ, ಬೆಳಗ್ಗೆ ಮಾಡಿರೋಂಥ ಒಗ್ಗರಣೆ ಗೊಜ್ಜಿದೆ, ಅದನ್ನು ಸ್ವಲ್ಪ ಗಾಳಿಗಿಟ್ಟೆ. ಹಾಗೆ ಇದರಲ್ಲಿ ಸಾಂಬಾರು ರೆಡಿ ಇದೆ, ಬೇಳೆ ಸಾಂಬಾರು ಮಾಡಿದೆ. ಅದಾದಮೇಲೆ ರೈಸು. ಇಷ್ಟು ನಮ್ಮ ಮಧ್ಯಾಹ್ನದ ಊಟ ಇವತ್ತು. ಮಧ್ಯಾಹ್ನ ಊಟ ಏನು ಇರುತ್ತೋ ಅದೇ ನೈಟ್ ಊಟ. ಯಾಕಂದರೆ ಇದೆಲ್ಲ ರೊಟ್ಟಿ ಎಲ್ಲ ಮಾಡಿದಾಗ ಅದು ಹಾಗೆ ಉಳಿದಿರುತ್ತೆ, ಮತ್ತು ನೈಟ್ ಅದನ್ನೇ ಊಟ ಮಾಡ್ತಾರೆ. ಸ್ವಲ್ಪ ರೈಸ್ ಮಾಡಿಕೊಂಡ್ರೆ ರಾತ್ರಿಗೆ ಸರಿ ಹೋಗುತ್ತೆ. ಇಷ್ಟು ನಮ್ಮ ಇವತ್ತಿನ ಅಡುಗೆ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.